ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎಸ್ ಟಿ ಸೋಮಶೇಖರ್ ವಿರುದ್ಧ ಹರಿಹಾಯ್ದ ಶಂಕರೇಗೌಡ. ಏನಿದು? ಎಸ್ ಟಿ ಸೋಮಶೇಖರ್ ವಿರುದ್ಧ ಹರಿಹಾಯ್ದ ಶಂಕರೇಗೌಡ ಎಲ್ಲರನ್ನೂ ಕೂಡ ಅತ್ಯಂತ ಅಚ್ಚರಿಯಾಗಿ ಕಾಡ್ತಾ ಇರಬಹುದು. ಜಾತ್ಯತೀತ ಜನತಾದಳದ ಸದಸ್ಯತ್ವ ಅಭಿಯಾನದ ಹಿನ್ನೆಲೆ ಒಳಗೆ ತಾವರೆಕೆರೆಯಲ್ಲಿ ನಡೆದಂಥ ಬೃಹತ್ ಸಮಾವೇಶದೊಳಗೆ ಮಾತನಾಡಿದಂತಹ ತಾವರೆಕೆರೆ ಹೋಬಳಿಯ ಜೆಡಿಎಸ್ ಅಧ್ಯಕ್ಷ, ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ ಶಂಕರೇಗೌಡರು ನೇರವಾಗಿ ಎಸ್ ಟಿ ಸೋಮಶೇಖರ್ ವಿರುದ್ಧ ಹರಿಹಾಯ್ದಿದ್ದಾರೆ. ಯಾವುದೇ ಅಭಿವೃದ್ಧಿಗಳನ್ನು ಮಾಡ್ತಾ ಇಲ್ಲ, ತಾವರೆಕೆರೆಯಲ್ಲಂತೂ ಅಭಿವೃದ್ಧಿಯೇ ಆಗಿಲ್ಲ. ತಾವರೆಕೆರೆ ಮಾಗಡಿ ಮುಖ್ಯ ರಸ್ತೆಯೊಳಗೆ ಆಗಿರ್ತಕ್ಕಂಥ ಅನಾಹುತಗಳೇನು? 1 ಕೋಟಿ ರೂಗಳ ಕಾಮಗಾರಿ ತಂದರೆ ಕೇವಲ 40 ಲಕ್ಷ ಕಾಮಗಾರಿ ಆಗುತ್ತೆ, ಇನ್ನು 60 ಲಕ್ಷ ಗುಳುಂ ಆಗುತ್ತೆ ಅನ್ನುವಂಥದ್ದನ್ನು ಶಂಕರೇಗೌಡರು ನೇರವಾಗಿ ಹೇಳುವುದರ ಮೂಲಕವಾಗಿ ಎಸ್ ಟಿ ಸೋಮಶೇಖರ್ ಅವರೇ ಈ ಎಲ್ಲ ಕೆಲಸಗಳನ್ನು ಮಾಡಿಕೊಡಿ, ನಿಮ್ಮನ್ನು ನಾವು ನಾಯಕರು ಅಂತ ಒಪ್ಕೊಳ್ತೇವೆ ಅಂಥೇಳಿ ನೇರವಾಗಿ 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 ಮಾತನಾಡಿದ್ದಾರೆ. ಶಂಕರೇಗೌಡರು ಏನು ಮಾತನಾಡಿದ್ರು, ಸೋಮಶೇಖರ್ ವಿರುದ್ಧ ಏನು ಹೇಳಿದ್ರು ಅನ್ನುವಂಥ ಪೂರ್ಣ ಪ್ರಮಾಣದ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ನಾನು ರಾಜ್ಯದ ಬಗ್ಗೆ ಮಾತಾಡಲ್ಲ, ನಾನು ನಮ್ಮ ಹೋಬಳಿ ಬಗ್ಗೆ ಮಾತಾಡ್ತೀನಿ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಮತದಾರರಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ಹೋಬಳಿ ಎಷ್ಟು ಹಿನ್ನಡೆ ಇದೆ ಅಂತ. ನಮ್ಮ ಇಲ್ಲಿನ ಶಾಸಕರು ಹೇಳ್ತಾರೆ ಅಭಿವೃದ್ಧಿ ಅಧಿಕಾರ, ನಾನು ನನ್ನ ಯಶವಂತಪುರ ವಿಧಾನಸಭಾ ಕ್ಷೇತ್ರನ ಯಾವುದೋ ಮಟ್ಟಕ್ಕೆ ತಗೊಂಡೋಗಿ ಅಭಿವೃದ್ಧಿ ಮಾಡಿದ್ರಿ ಅಂತ. ಸ್ವಾಮಿ, ತಾವರೆಕೆರೆ ಮೇನ್ ರೋಡು, ಬೆಂಗಳೂರಿಗೂ ಮಾಗಡಿಗೂ ಓಡಾಡೋ ಮೇನ್ ರೋಡು, ಅಲ್ಲಿ ಗಂಗಾ ಜಲನ ವೃಷಭಾವತಿ ನದಿಯಾಗಿ ಬಿಟ್ಟಿದ್ದೀರಾ. ಜನ ಓಡಾಡ್ಬೇಕಾದ್ರೆ ಕೊಚ್ಚೆ ನೀರು ತಲೆ ಮೇಲೆ ಹಾಕೊಂಡು ಓಡಾಡ್ಬೇಕು ಸ್ವಾಮಿ, ಆ ಮಟ್ಟಕ್ಕೆ ಮಾಡಿದಿರ ನೀವು. ತಾವರೆಕೆರೆಗೆ ಸ್ಯಾನಿಟರಿ ಮಾಡಿದಿರಾ, ಸ್ಯಾನಿಟರಿ ಫಿಲ್ಟರ್ ಇಲ್ಲ ಏನಿಲ್ಲ, ತಗೊಂಬಂದು ಕೆರೆಗೆ ಜಮೀನಿಗೆ ಬಿಟ್ಟಿದ್ದೀರಾ. ನೂರಾರು ಎಕರೆ ಜನ ವ್ಯವಸಾಯ ಮಾಡ್ದಾಗ ಮಾಡಿದಿರ ಸ್ವಾಮಿ. ಇದು ನಿಮ್ಮ ಅಭಿವೃದ್ಧಿ. ತಾವರೆಕೆರೆ ಹೋಬಳಿ ಹೆಡ್ ಕ್ವಾರ್ಟರ್, ತಾವರೆಕೆರೆಯಲ್ಲಿ ನಾವು MLA Balakrishna ಅವರಿದ್ದಾಗ ಯಾವುದೋ ಮಟ್ಟಕ್ಕಿದ್ದು ಆಸ್ಪತ್ರೆ, ಇವತ್ತು ಆಸ್ಪತ್ರೆ ಡಾಕ್ಟರ್ ಇಲ್ಲ ಸ್ವಾಮಿ, ನರ್ಸ್ ಇಲ್ಲ, ಟಿಂಚರ್ ಹಾಕಕ್ಕೆ ಬ್ಯಾಂಡೇಜ್ ಇಲ್ಲ ಸ್ವಾಮಿ. ಇದು ನಿಮ್ಮ ಅಭಿವೃದ್ಧಿನಾ? ನಾನು ನೇರವಾಗಿ ಕೇಳ್ತೀನಿ, ಇದೆಲ್ಲ ಅಭಿವೃದ್ಧಿ. ಅಭಿವೃದ್ಧಿ ಮಾಡಿ, ನೀವು ಅಭಿವೃದ್ಧಿ ಮಾಡ್ತಿರೋದು ನಿಮ್ಮಿಂದ ಇರೋ 4 ಜನ ಕಾರ್ಯಕರ್ತರಿಗೆ, ಕಾಂಟ್ರಾಕ್ಟರ್ಗೆ ಅಭಿವೃದ್ಧಿ ಮಾಡ್ತಾ ಇದ್ದೀರಾ. ಯಾಕೆ 1 ಕೋಟಿ ಕೆಲಸ ತಗೊಂಬತ್ತೀರಾ, 40 ಲಕ್ಷ ಕೆಲಸ ಮಾಡ್ತೀರಾ, 60 ಲಕ್ಷ ಮಡಿಕಂತೀರಾ. ಇಂಥವ್ರು ಅಭಿವೃದ್ಧಿ ಮಾಡ್ತಿದ್ರೆ ಹೊರತು ತಾವರೆಕೆರೆಗೆ ಯಾವ್ದು ಇಲ್ಲ. ತಾವರೆಕೆರೆ ಇಷ್ಟು ವರ್ಷ ಆಯ್ತು ನೀವು MLA ಆಗಿ, 4 ಬಾರಿ MLA ಆಗಿದ್ದೀರಾ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಸ್ವಾಮಿ. ತಾವರೆಕೆರೆಯಲ್ಲಿ ಹೆಣ್ಮಕ್ಳು ಈ ಮೆಜೆಸ್ಟಿಕ್ ಅಲ್ಲಿ ಮೈ ಮಾರ್ಕೆಟ್ ಹೆಣ್ಮಕ್ಳು ಕುತ್ಕೊಂಡು ನಿಂತ್ಕೋಬೇಕು ಬಸ್ ಸ್ಟ್ಯಾಂಡ್ ಅಲ್ಲಿ. ಒಂದ್ ಮಳೆ ಬಂದ್ರೆ ಒಂದು ಸೆಟ್ರ್ ಇಲ್ಲ, ಒಂದ್ ಬಸ್ ಸ್ಟ್ಯಾಂಡ್ ಇಲ್ಲ. ಅದನ್ನ ಮಾಡಿ ಸ್ವಾಮಿ ಮೊದ್ಲು, ನಾವು ನಿಮ್ಮ ನಾಯಕರು ಅಂತ ಒಪ್ಕೊಂತೀವಿ. ದಯವಿಟ್ಟು ನೀವೆಲ್ಲ ಈ ಮನಗಂಡು ಜನ, ದಯವಿಟ್ಟು ನೆಕ್ಸ್ಟ್ ಮುಂಬರುವ 28ಕ್ಕೆ ಎಲೆಕ್ಷನ್ ಅಲ್ಲಿ ನಮ್ಮ ಜವರೇಗೌಡರಿಗೆ ಮತ ಕೊಡುವ ಮುಖಾಂತರ ಜವರೇಗೌಡರನ್ನ MLA ಮಾಡಬೇಕು, ಹಾಗೆ ಕುಮಾರಣ್ಣ ಅವ್ರನ್ನ ಮಿನಿಸ್ಟರ್ ಮಾಡ್ತಾರೆ. ದಯವಿಟ್ಟು ತಮ್ಮ ಸಹಕಾರ ಎಲ್ಲರೂ ಇರ್ಲಿ. ಈ ಒಂದೆರಡು ಮಾತು.
ಎಸ್ ಟಿ ಎಸ್ ವಿರುದ್ಧ ಹರಿಹಾಯ್ದ ಶಂಕರೇಗೌಡರ ವರದಿಯನ್ನು ನೋಡಿದ್ರಿ. ಇನ್ನು ಜೆಡಿಎಸ್ನ ಕಾರ್ಯಕ್ರಮದ ವರದಿಗಳಿಂದ ಮತ್ತೆ ನಿಮ್ಮ ಗಮನಕ್ಕೆ ತರ್ತಾನೆ. ನಮಸ್ಕಾರ.